ಬಿಜೆಪಿಯವರು ಮಾತಾಡ್ತಂತ ಸಂದೃಪ್ತರು ಅವರೆಲ್ಲರೂ ಕೂಡ ಹಾಗೂ ಕೂಡ ಅವರ ಪಕ್ಷ ಅವರ ಸಿದ್ಧಾಂತ ವಿರೋಧ ಪಕ್ಷದ ಸಿದ್ಧಾಂತ ಎಲ್ಲ ಕೂಡ ನನಗೆ ಅರಿವಿದೆ ಅನ್ನೋ ಮಾತನ್ನ ಅವರಿಗೆ ಕಾನೂ ಅಷ್ಟೇ ನನ್ನ प्रजापत पद्धति व्यवस्थाली संसरीय व्यवस्थाले ಸ್ವತಂತ್ರವಾಗಿ ವಿದ್ಯಾರ್ಥಿ ನಾಯಕರಾಗಿ ಕಾಂಗ್ರೆಸ್ ಪಕ್ಷಿಸಿ ವಿದ್ಯಾರ್ಥಿ ಸಂಘಟನೆ ಹೊಸ ಪಾರ್ಟಿ ಸೇರ್ಬೋದಲ್ಲ ಯಾರಿಂದಲೂ ಪಾರ್ಟಿ ಕೂಡ ಇಂದಿರಾ ಗಾಂಧಿ ಅವರ ದಿನ

ಪಡ್ಕೊಂಡು ಅವರ ಮಾನದಂಡ ಪಡ್ಕೊಂಡು ರಾಜಕಾರಣವನ್ನು ಮಾಡಿ ಇವತ್ತು ನಾನು ಸಾಂದರ್ಭಿಕವಾಗಿ ನಾನು ಎಂ ಎ ಪೊಲಿಟಿಕಲ್ ಸೈನ್ಸ್ ಯಾವ್ದು ಪೊಲಿಟಿಕಲ್ ಸೈನ್ಸ್ ಮಾಡಿದೆ ಎರಡ್ ಸಾವಿರದ ಎಂಟರಲ್ಲಿ ಇವತ್ತು ಎರಡ್ ಸಾವಿರದ ನಾಲ್ಕು ಐದು ಮೂರು ವರ್ಷ ಬರೆದು ನಾನು ಒಬ್ಬ ಗ್ರಾಜುಯೇಟ್ ಆಗಬೇಕು ಅಂದ್ರೆ ಪೊಲಿಟಿಕಲ್ ಸೈನ್ಸ್ ನ ಆಯ್ಕೆ ಮಾಡಿ ರಾಜಕಾರಣಕ್ಕೆ ಬರಕಿನ ಮುಂಚೆ ವಿದ್ಯಾರ್ಥಿ ನಾಯಕರು ಇದ್ದಾಗ ಎಲ್ಲ ಕಾರ್ಮಿಕ ಬಗ್ಗೆ ಅಧ್ಯಾಯ ಮಾಡ್ತೀನಿ ಕಮ್ಯುನಿಸ್ಟ್ ಬಗ್ಗೆ ತಿಳಿದಿದ್ದೇನೆ ತೆಲುಗು ದೇಶ ಬಗ್ಗೆ ತಿಳಿದೇನೆ ಆರ್ ಎಸ್ ಎಸ್ ಬಗ್ಗೆ ತಿಳಿದಿದ್ದೇನೆ ಬಿಜೆಪಿ ಬಗ್ಗೆ ತಿಳಿದಿದ್ದೇನೆ

ಒಬ್ಬೊಬ್ಬರದ್ದು ಒಂದೊಂದು ವಿಚಾರಗಳು ಕೂಡ ಇರ್ತದೆ ಈಗ ಕೂಡ ಇತ್ತೀಚೆಗೆ ನಮ್ಮ ರಾಜ್ಯದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದ ಮೇಲೆ ಬಿಜೆಪಿ ಅಧಿಕಾರ ಬರೋಕ್ಕೆ ನಮ್ಮ ಚಿಂತ ರಿಸರ್ವ್ ಬ್ಯಾಂಕ್ ಎದುರುಗಡೆ ಆರ್ ಎಸ್ ಎಸ್ ಒಂದು ದೊಡ್ಡ ಬಿಲ್ಡಿಂಗ್ ಇದೆ ಕೋಟ್ಯಾಂತ ರೂಪಾಯಿ ವರ್ಷಕ್ಕೆ ಬಾಡಿಗೆ ಕೊಡುತ್ತೆ ಬೆಂಗಳೂರು ನಗರದಲ್ಲಿ ಎಷ್ಟು ಶಾಲೆಗಳನ್ನ ಮಾಡಿದ್ದಾರೆ ಚೆನ್ನೈನಳ್ಳಿಯಲ್ಲಿ ಯಾವ ರೀತಿ ಭವ್ಯವಾದಂತಹ ಕಟ್ಟಡಗಳು ಬರ್ತಾ ಇದೆ ಇಡೀ ರಾಜ್ಯದಲ್ಲಿ ಎಷ್ಟು ಸಂಘಟನೆಗಳು ಬಂದಿವೆ ಇವೆಲ್ಲ ಕೂಡ ನಾನೊಬ್ಬ ಪೊಲಿಟಿಕಲ್ ಲೀಡರ್ ಆಗಿ ನನ್ನ ರಾಜಕೀಯದ ವಿರೋಧಿಗಳು ಅವರ ಸಂಘಟನೆಗೆ ಯಾವ ರೀತಿ ಮಾಡ್ಕೊಂಡು ಮಾಡ್ತಾ ಇದ್ದಾರೆ ಎಂಬುದು ತಿಳ್ಕೊಳ್ಬೇಕಾದ್ರೂ ಕೂಡ ನನ್ನ ಕರ್ತವ್ಯ ಈ ನಿಟ್ಟಿನಲ್ಲಿ ನಾನು ನಮ್ಮ ಕಾರ್ಯಕರ್ತರಿಗೆ ಪಾಠ ಆಡಬೇಕಾದ್ರೆ ಬಾಲ್ರೆಸ್ ಗುಚೇರೆ ನಮ್ಮ ದೇವಸ್ಥಾನ ಅಂತ ಪಾಠ ಮಾಡ್ತಾರೆ ಬಹಳ ದೊಡ್ಡ ಅನುಭವದನ್ನ ನಾನು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಮಾತಾಪಕ ಗಾದ್ರಿಜವರು ಈ ದೇಶಕ್ಕೆ ಸ್ವಾತಂತ್ರ್ಯದ ನಾಯಕನ ಒಂದು ವಯಸ್ಸು ನಾವು ಮೊದಲು ಕಾಲೇಜ್ಕ್ಕೆ ಹೋಗಿ ಸಾಧು ಆಸ್ತಾನ ನೂರು ವರ್ಷಕ್ಕೆ 100 ಕಾಂಗ್ರೆಸ್ ಭವನ ಕಟ್ಟಬೇಕು ಅಂತ ಹೇಳಿ ನಾನು ಪ್ರಾರಂಭ ಮಾಡಿಗಾಗಿ ಎಪ್ಪತ್ತು ಎಪ್ಪತ್ತೈದು ಜಾಗಗಳ ಸಿದ್ಧತೆ ಆಗಿದೆ ನನ್ನ ಕಮಿಟ್ಮೆಂಟ್ ಇದೆಯಲ್ಲ ಯಾರು ನನ್ನ ಕಮಿಟ್ಮೆಂಟ್ ನನ್ನ ಇತಿಹಾಸ ನನ್ನ ಇಂಟಿಗ್ರಿಟಿ ನನ್ನ ಲಾಯಿ ಕ್ವಶ್ಚನ್ ಮಾಡಿ ಅನುಮಾನ ಕೊಡ್ತಾ ಇದ್ದಾರೆ ಅಂತಂದ್ರೆ ಅವರಂತ ಮೂಕರು ಇರ್ತಾರೆ ಇವತ್ತು ಕರ್ನಾಟಕ ರಾಜ್ಯದ ಪೊಲಿಟಿಕಲ್ ಹಿಸ್ಟ್ರಿ ನಾನು ಮಾಡಿರೋ ಹೋರಾಟ ನನ್ನ ವಯಸ್ಸಿಂದ ನಾನು ಮಾಡ್ತಾರೆ ಹೇಳ್ತಾರೆ ಹಿರಿಯರು ಬೇಕಾದ ಮಾತ್ರ ಮೈ ಏಜ್ ಗ್ರೂಪ್ ಫ್ರಮ್ ದಿ ಡೇಸ್ ಆಫ್ ಕಸ್ಟುರೇಟ್ ಲೈಫ್ ಇಲ್ ಕೊಡಿ ನೋವನ್ ಕ್ಯಾನ್ ಹತ್ತಕ್ಕೆ ಬರಲಿಕ್ಕೆ ಸಾಧ್ಯ ಇತ್ತು ನಾ ರಾಷ್ಟ್ರೀಯ ನಾಯಕ ಎಂಎಲ್ ಎನ್ನ ಹಿಂದೆ ಕೂಡ ನಾನು ನಮ್ಮ ವಿಲಾಸರ ದೇಶಮುಖ್ ಎಗಳಿಗೆ ಅವರ ಸರ್ಕಾರ ಪತನ ಆಗುವಂತಿದ್ದಾಗ ನಮ್ಮ ರಾಷ್ಟ್ರೀಯ ನಾಯಕರ ಸಂದರ್ಭದಲ್ಲಿ ನೂರು ಜನಕ್ಕೂ ಹೆಚ್ಚು ಎಂಎಲ್ ಎನ್ನ ಇಲ್ಲಿ ಕರ್ಕೊಂಡು ಕೂಡದಾಗ ಹಾಗೂ ಕೂಡ ಇದೇ ತರ ಕುತಂತ್ರ ನಾನು ಯಾವ್ದೋ ಮಾಂಸ ಅಂತ ಹೇಳಿ ಒಂದು ದೊಡ್ಡ ನ್ಯೂಸ್ ಮಾಡಿ ಯಾವ ಡೀರು ನೋಡಿಲ್ಲ ಜಿಂಕೆ ಮಾಂಸ ಹಂಚ್ಕೊಟ್ಟೆ ಆಗೋ ದೊಡ್ಡ ನ್ಯೂಸ್ ಮಾಡ್ತೀನಿ ಹಾಗೂ ಪಾಪ ಹೋಟ್ಲವ್ರಿಗೆಲ್ಲ ಇನ್ಕಮ್ ಟ್ಯಾಕ್ಸ್ ಎಲ್ಲ ರೀಡ್ ಆಯ್ತು ಅದಾದ್ಮೇಲೆ ಕಾಮದ್ ಪಟೇಲ್ ಎಲೆಕ್ಷನ್ ನಾವು ಕೂಡ ಸುಮಾರು ಎಪ್ಪತ್ತೇಳು ಜನ ನನ್ನ ಫ್ಯಾಮಿಲಿ ಮೆಂಬರ್ಸ್ ಮೇಲೆ ಸುಮಾರು ನಾನೂರು ಕೇಸ್ ಕೊಟ್ಟು ನಾನೂರು ಕೇಸ್ ಅದನ್ನು ಹಾಕಿ ಇಡಿ ಸಿಬಿಐ ಇನ್ಕಮ್ ಟ್ಯಾಕ್ಸ್ ಏನೇನು ಕೇಸ್ ಬೇಕೋ ಎಲ್ಲ ಕೇಸ್ಗಳು ಕೂಡ ನಡೀತು ಇದು ಪ್ರೋಸೆಸ್ ಇಡಿ ಕೇಸ್ ಹಾಕುದು ನನ್ನ ಅರೆಸ್ಟ್ ಮಾಡಿದ್ರು ಜೈಲಲ್ಲಿದ್ದೆ ಜೈಲಿಂದ ಹೊರಬಂದಿದ್ದೀನಿ ಇವತ್ತು ಬಹಳ ಜನ ಖುಷಿ ಪಟ್ಟರು ಬಹಳ ಜನ ಟೀಕೆ ಮಾಡಿದ್ರು ರಾಜಕಾರಣ ಡಿಕೆ ಶಿವಕುಮಾರ್ ಮುಗಿದೋಯ್ತು ಅಂತ ಹೇಳ್ತಾ ಇದ್ರು ಸೋನಿಯಾ ಗಾಂಧಿ ಅವರು ರಾಹುಲ್ ಗಾಂಧಿ ಅವರು ಮಲ್ಲಿಕಾರ್ಜುನ್ ಖರ್ಗೆ ಎಲ್ಲ ಚರ್ಚೆ ಮಾಡಿ ನನಗೆ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಕರ್ನಾಟಕ ರಾಜ್ಯದ ಅಧ್ಯಕ್ಷನಾಗಿ ಆಯ್ಕೆ ಮಾಡಿ ಈ ಜವಾಬ್ದಾರಿಯನ್ನು ಕೊಟ್ಟರು ಒಂದು ದಿನ ರಾತ್ರಿ ಆವತ್ತು ಮಗಿನ ಈ ಉದ್ದಿ ನಿನ್ನೆ ರಾತ್ರಿ ಮೂರು ಗಂಟೆ ಬಂದಿದ್ದು ನಾನು ಹನ್ನೊಂದು ಗಂಟೆ ಮೇಲೆ ಟ್ರಾಫಿಕ್ ಕಡಿಮೆ ಆಗ್ತದೆ ಅಂತೇಳಿ ಸಿಟಿ ರೌಂಡ್ಸ್ ಮಾಡಿ ಏನು ನೀವೆಲ್ಲ ಗುಂಡಿಗಳನ್ನ ಬಗ್ಗೆ ಟೀಕೆ ಮಾಡ್ತಾ ಇದ್ರಿ ಮಾಧ್ಯಮದವರು ಮಾಡ್ತಾ ಇದ್ರಿ ವಿರೋಧ ಪಾರ್ಟಿ ಮಾಡ್ತಾ ಇದ್ರು ನನಗೆ ತೂಷೆ ಹೇಳ್ತಾ ಇದೋ ಮುಚ್ಚೋಂತ ಕಸನ ಹಾಕಿಕೊಂಡು ಈ ರೀತಿ ಸಂಘಟನೆ ಮಾಡ್ಕೊಂಡು ಜನ್ರರ ಸೇವೆ ಮಾಡ್ಕೊಂಡು ಮಾಡ್ಕೊಂಡು ಈಗ ತಿಆರ್ ಜೇಲ್ ಗೋದೆ ತಿಆರ್ ಜೇಲ್ ಇಂದ ಬಿಡುಗಡೆ ಆಯಿತು ತಿಆರ್ ಜೇಲ್ ಇಂದ ಬಿಡುಗಡೆ ಆದ ಮೇಲೆ ಈ ಜವಾಬ್ದಾರಿಯನ್ನ ಕೊಟ್ಟಿದ್ರು ತಿಆರ್ ಜೇಲ್ ಕಳಿಸಿದ್ರಲ್ಲ ಆ ಏನ್ ಕೇಸು ಏನಾಯ್ತು ಅಂತ ಯಾರೋ ಮಾತಾಕತ್ತಾ ವಿದ್ಯಾ ಜೈಲ್ ಗಳಿಸ ಇಡೀ ಕೇಸು ನನ್ನ ಅರೆಸ್ಟ್ ಮಾಡಂತ ಕೇಸು ಸರ್ವೋಚ್ಚ ನ್ಯಾಯಾಲಯ ಎಂದು ಶಿವಕುಮಾರ್ ಮಾಡಿದ್ರು ತಪ್ಪು ಅಂತೇಳಿ ಕೇಸನ್ನು ಡಿಸ್ಮಿಸ್ ಮಾಡ ಆ ಜೈಲು ಅನುಭವಿಸೋನ್ಗೆ ಆ ನೋವು ಗೊತ್ತು ಒಂದು ಕುಚ್ಚಿನೂ ಇಲ್ಲ ನನಗೆ ಜೈಲಲ್ಲಿ ಅತ್ತಡಿ ಅತ್ತಡಿ ಬಾತ್ರೂಮ್ ಅಲ್ಲಿ ಬಾತ್ರೂಮ್ ಒಳಗಡೆ ಇದ್ಕೊಂಡು ನೆಲದ ಮೇಲೆ ಮರಿಕೊಂಡು ಅಲ್ಲಿ ಕೊಟ್ಟಂತ ಊಟನ ಸೇವೆ ಮಾಡ್ಕೊಂಡು ಯಾವ ರೀತಿ ನನ್ನ ಆಲೋಚನೆ ಇತ್ತು ಯಾವ ರೀತಿ ನನ್ನ ಚಿಂತನೆ ಇತ್ತು ಅಂತ ಹೇಳಿ ಅನುಭವಿಸ್ತು ಮಾತ್ರ ಕೊಟ್ಟ ನಾನು ಈಗ ವಿಚಾರ ಮಾತಾಡೋದಿಲ್ಲ ಯಾವುದಾದ್ರೂ ಸಂದರ್ಭಕ್ಕೆ ತಾಕಬೇಕು ಹೋ ಸಂದರ್ಭ ಬಂದಾಗ ಆಗ್ತಾ ಇವತ್ತು ನಾನು ನಿಜ ಬಿಜೆಪಿಯವರ ಅಶೋಕನ ಮಾತಾಡುವಂತ ಸಂದರ್ಭದಲ್ಲಿ ನಿನ್ನ ಹಿಸ್ಟ್ರಿ ಬಂದಿದೆಯಪ್ಪ ನನಗೆ ಯಾವ ಅಲ್ಲಿಂದ ಅಂತ ಹೇಳಿ ನಾನು ಪರಮೇಶ್ವರ್ನವ ತಕ್ಕ ನೋಡಿ ಅವ್ರ ಭಕ್ತರ ಕುತ್ಕೊಂಡು ಅವ್ರನ್ನ ಹೇಳ್ಕೊಂಡು ಅವ್ರ ಗಂಡಿರ್ ಬಿಳಿದೆ ಅಂತ ನಾನು ಹೇಳಿದೆ ಹೇಳ್ಬಿಟ್ಟು ಅವ್ರಿಗೆ ಅಶೋಕಕ್ಕೆ ಒಂದು ಮಾತನ್ನ ಹೇಳಿದೆ ಎರಡು ಲೈನ್ ಹೇಳಿದ ಭೂಮಿಗೆ ಪ್ರಾರ್ಥನೆ ಯಾವ ರೀತಿ ಮಾಡ್ತೀರಿ ಹೇಳಿ ನಾನು ನನ್ನ ಕೇಳಿದೆ ಅಧ್ಯಾಯ ಮಾಡಿದಂತ ವಿಚಾರನ ನಾನು ಹೇಳಿದೆ ಅದನ್ನ ಕಟ್ಟು ಎಲ್ ಎಲ್ಲಿ ನ್ಯಾಷನಲ್ ಲೀಡ್ಸು ಇಂಟರ್ ನ್ಯಾಷನಲ್ ಇಡ್ಸು ಎಲ್ಲ ಲ್ಯಾಂಗ್ವೇಜ್ ನಾನು ಮನೆ ಬಿಹಾರ ಪಡಕ್ಕೆ ಕೇಳಿದ್ರೆಸ್ ನನ್ನ ನನ್ನ ಸೀನಿಯರ್ ಲೀಡರ್ಸ್ ಪಾರ್ಟಿ ಲೀಡರ್ಸ್ ಬಹಳ ಸಂತೋಷ ಬಹಳ ದೊಡ್ಡ ದೊಡ್ಡ ಅಡ್ವೈಸ್ ಎಲ್ಲ ಮಾಡಿದ್ದಾರೆ ಐ ನಾಟ್ ಬಿಗರ್ ದನ್ ಎನಿ ಮನ್ ಬಹಳ ಚಿತ್ರೋನೇನು ಅವ್ರ ಕಿ ನಾನು ಯಾವ ರೀತಿ ಉತ್ತರ ಕೊಡಬೇಕು ಮೀಡಿಯಾದಲ್ಲಿ ಮಾತಾಡ್ತಾ ಇದ್ದಾರೆ ಯಾರು ಮೀಡಿಯಾ ಮಾತಾಡೋ ಅವಶ್ಯಕತೆ ಇಲ್ಲ ಈಗ ಕಾಂಗ್ರೆಸ್ ಆಫೀಸ್ ಬಂದಿ ಮೀಟಿಂಗ್ ಕರೀಲಿ ಹೇಳೋಣ ಚರ್ಚೆ ಮಾಡೋಣ ಮೀಡಿಯಾದಿಂದ ನಿಮ್ಗೇನು ಬೆನಿಫಿಟ್ ಆಗುತ್ತೆ ನಿಮ್ಗೆ ಸಮಾಧಾನ ಆಗ್ಬೋದಷ್ಟೇ ಕೆಲವರೆಲ್ಲ ಸಲಹೆಗಳು ಕೊಟ್ಟಿದ್ದಾರೆ ನಾನು ಖಂಡಿತ ನಿಮ್ಮ ಸಲಹೆಗಳನ್ನ ಒಳ್ಳೆ ಸಲಹೆಗಳು ನಾನು ಯಾರಿಗೇನು ದೊಡ್ಡವರ ಐ ಡೋಂಟ್ ವಾಂಟ್ ಟು ಮೈ ಲೈಫ್ ಇಸ್ ದೇರ್ ಟು ಗಿವ್ ಸ್ಟ್ರೆಂಟ್ ಟು ಎವ್ರಿ ಒನ್ ಎಲ್ಲರ ಕಷ್ಟ ಕಾಲದಲ್ಲೂ ಕೂಡ ಸ್ಟುಡ್ಬೈದ ಸ್ಟಿಲ್ ಅವೆಲ್ ಸ್ಟ್ಯಾಂಡ್ ವಾಟ್ ಎವರ್ ದಿ ಪೊಸಿಷನ್ ಈಸ್ ವಾಟ್ ಎವರ್ ಐ ವಿಲ್ ಬಿ ವಾಟ್ ಎವರ್ ಐ ಮೇ ನಾಟ್ ಬಿ ವಾಟ್ ಎವರ್ ಐ ವಿಲ್ ವಾಟ್ ಎವರ್ ಲಾಟ್ ಬಿಕಮ್ ಕಮ್ ದಟ್ ಇಸ್ ನಾಟ್ ಇಂಪಾರ್ಟೆಂಟ್ ಐಯಲ್ ಕಾಂಗ್ರೆಸ್ ಮ್ಯಾನ್ ಎಲ್ಲರಿಗೂ ಕೂಡ ಯಾರ ಮನಸ್ಸು ನೋಯ್ಕೊಂಡು ನೋಯ್ಲಿಕ್ಕೆ ನನಗೆ ಇಷ್ಟ ಇಲ್ಲ ನನ್ನ ಜೀವನ ನಿಮ್ಮಗಳ ಬದುಕಿಗೆ ಒಂದು ಅಡಿಪಾಯ ಆಗಬೇಕು ಒಂದು ಮೆಡ್ಲಾಂಗ್ ಬೇಕು ಹೇಳೋದು ನಿಮ್ಮ ಭಾವನೆಗೂ ಕೂಡ ಯಾರ ಭಾವನೆಗೂ ಕೂಡ ನಾನು ನೋವನ್ನು ಉಂಟು ಮಾಡಲಿಕ್ಕೆ ನನಗೆ ಇಷ್ಟ ಇದೆ ಸೊ ಇಫ್ ಯು ವಾಂಟ್ ಅಪಾಜಿ ಎಸ್ ಫಾರ್ ಆಲ್ ದಿ ಕಾಂಗ್ರೆಸ್ ಮೆನ್ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಫಾರ್ ಆಲ್ ದಿ ಕಾಂಗ್ರೆಸ್ ಮೆನ್ ಅಥವಾ ಪೀಪಲ್ ಆಫ್ ಎನಿ ಫ್ರೆಂಡ್ಸ್ ದರ್ ಆರ್ ಮೆನಿ ಪೊಲಿಟಿಕಲ್ ಪಾರ್ಟಿ ಫ್ರೆಂಡ್ಸ್ ಆಫ್ ಇಂಡಿಯಾ ಲೈನ್ಸ್ ದೆ ಮೇ ಬಿ ಅರ್ನ್ ದೇ ಮೇ ಲವ್ ಮಿ ಸ್ಟಿಲ್ ಇಫ್ ಯು ಫೀಲ್ ದಟ್ ಐ ಹವ್ ಗನ್ ಎ ಮಿಸ್ ಸ್ಟೇಟ್ ವಿಚ್ ಆರ್ ನಾಟ್ ಡನ್ ಬಟ್ ಸ್ಟಿಲ್ ಐ ಆಮ್ ರೆಡಿ ಟು ಅಮಲೈಸ್ ಹಂಗೆ ಈ ದೇಶದ ಐಕ್ಯತೆ ಈ ದೇಶದ ಸಮಗ್ರತೆ ಈ ದೇಶದ ಶಾಂತಿಗೆ ಒಂದು ಪಕ್ಷದ ಇತಿಹಾಸದಲ್ಲಿ ನಾನು ಕೆಲಸ ಮಾಡಿಕೊಂಡು ಗಾಂಧಿ ಕುಟುಂಬ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರ ನಾಯಕತ್ವದಲ್ಲಿ ರಾಜಕಾರಣ ಮಾಡಿಕೊಂಡಿರ್ತಾ ಇದ್ದೀನಿ ಯಾರು ಎದುರ್ಕೊಂಡೆ ಯಾವುದಕ್ಕೋ ಎದುರಿಸ್ಬಿಟ್ರು ಯಾವುದೋ ಒಂದು ಇದಕ್ಕೆ ಎದುರದೆ ದಟ್ ಇಸ್ ನಾಟ್ ಪೆಫರ್ ಎತ್ತೆಂಥವೂ ಹೆದರಿಲ್ಲ ನಾನು ಕುಮಾರಸ್ವಾಮಿ ಚೀಫ್ ಮಿನಿಸ್ಟರ್ ಆಗಿದ್ದಾಗ ಸಾತ್ ಘಟನೆ ನೆನಪಿರಬೇಕು ಬೇರೆ ಬೇರೆ ಘಟನೆಗಳೆಲ್ಲ ನೆನಪಿರಬೇಕು ಅಸೆಂಬ್ಲಿ ನಡೆದಂತಹ ಘಟನೆಗಳೆಲ್ಲ ನೆನಪಿರಬೇಕು ಕರ್ಕೊಂಡೋದಾಗ ಆಪರೇಷನ್ ಲೋಟಸ್ ನಡೆದಾಗ ಎಷ್ಟು ಜನ ಯಾವ ಪಾರ್ಟಿಯಿಂದ ಶಿಫ್ಟ್ ಆದ್ರು ಯಾರು ಇಲ್ಲಿಂದ ಬಂದ್ರು ಯಾರು ಯಾವ ಮೂಲದಿಂದ ನಮ್ಮ ಪಾರ್ಟಿಲ್ ಇದ್ದಾರೆ ಬೇರೆ ಪಾರ್ಟಿಗಳಿದ್ದಾರೆ ಇಷ್ಟ್ರಿ ಅಂತ ಯಾವ್ದಾದ್ರು ಸಂದರ್ಭ ಬಂದಾಗ ನಾವೆಲ್ಲ ಚರ್ಚೆ ಮಾಡಬೇಕು ನನಗೆ ಮೊನ್ನೆ ವಿಧಾನಸಭಾ ಅಧಿವೇಶನದಲ್ಲಿ ಪಾಸಿಂಗ್ ರೆಫರೆನ್ಸ್ ಅಲ್ಲಿ ಒಂದು ಇಸ್ಟ್ರಿ ಇಟ್ ಇಸ್ ನಾಟ್ ನನ್ನ ಒಂದು ಪಕ್ಷದ ಒಬ್ಬ ಅಧ್ಯಕ್ಷರಾಗಿತ್ಕೊಂಡು ಒಬ್ಬ ರಾಜಕಾರಣದ ಒಬ್ಬ ನಾನು ಒಬ್ಬ ಪ್ರಾರಂಭದಲ್ಲಿ ಬೆಳಕೊಂಡು ಬೆಳ್ಕೊಂಡು ಈಗ ನಾನು ಇದ್ದಾಗ ಕಮ್ಯುನಿಸ್ಟ್ ಅವರು ನಿಂತಿದ್ರು ಎ ಪಿ ಅವರ ಇವ್ರನ್ನ ಎಚ್ಚರನ್ನೇ ವಯಸ್ಪ್ರೆಂಡ್ ಅಂತ ಮಾಡ್ಕೊಂಡು ಅವ್ರಿಗೆ ಟ್ರೈನಿಂಗ್ ಕೊಡ್ತಾ ಇದ್ರು ನಾನು ಅದಕ್ಕೆ ನಮ್ಮ ಹುಡುಗರುಗಳು ಯಾವ ರೀತಿ ಟ್ರೈನಿಂಗ್ ಕೊಡಬೇಕು ಯಾವ ರೀತಿ ಬಿಲ್ಡಪ್ ಮಾಡಬೇಕು ಹೇಳಿ ನಾನು ತಯಾರಾಗಿದೆ ಅಂತ ಆ ಗಡಿಯಲ್ಲಿ ನಾನು ತಯಾರಾದಂತ ಕಾಂಗ್ರೆಸ್ ಪಾರ್ಟಿ ನನಗೆ ಟಿಕೆಟ್ ಕೊಡದೇ ಸಂದರ್ಭದಲ್ಲಿ ಇಂಟರ್ನಲ್ ಪಾಲಿಟಿಕ್ಸ್ ಅಲ್ಲಿ ಅವತ್ತು ಕೂಡ ఇందిరాధి రాజవ్ గాంధి ఓటు హాకొని ఎలక్షన్ ధర్కొంటుంది మూడు తింలు వరగడైతే మూర్ నే తిండి మన బావిలో పెట్ట దర్శన కూడా ఐ స్వ్ బర్త్ ఎ కాంగ్రెస్ మ్యాన్ ఐ హై ఆస్ ఎ కాంగ్రెస్ ఐ స్టాండ్ కమిటెడ్ నేను ఆవతూ కూడా విధానసౌద మెటల్ ఏ ఒకర్గడేది ಕಾಂಗ್ರೆಸ್ ಮ್ಯಾನ್ ಅಂತ ಹೇಳಿದ್ದೀನಿ ಐ ವಿಡ್ ಐ ಕಾಂಗ್ರೆಸ್ ಮ್ಯಾನ್ ಅಂತ ಹೇಳಿದ್ದೀನಿ ಐ ಸ್ಟ್ಯಾಂಡ್ ಬೈ ಇಟ್ ನನ್ನ ಲಾಯಲ್ಟಿ ನನ್ನ ಗಾಂಧಿ ಕುಟುಂಬಕ್ಕೆ ಕೊಟ್ಟಂತ ಒಂದು ಶಕ್ತಿ ಸೊ ಅದನ್ನ ಯಾರ್ಯಾರು ಕ್ವಶನ್ ಮಾಡ್ತೀನಿ ಅಂತಂದ್ರೆ ಪಾಪ ಅವರೆಲ್ಲ ಮೂರು ಅದರಿಂದ ಅಸೆಂಬ್ಲಿ ಪಾಸಿಂಗ್ ರೆಫರೆನ್ಸ್ ಅಲ್ಲಿ ಕೂಡ ನಾವೆಲ್ಲ ಕೂಡ ಮಾತಾಡ್ಕೊಂಡು ಬರ್ತೀವಿ ಸೊ ಮುಂದಕ್ಕೆ ಬರ್ತೀವಿ ನಾನು ಹೇಳ್ಬೋದು ಕಮ್ಯುನಿಸ್ಟ್ ವಿಚಾರ ಮಾತಾಡೋಕೆ ಶಕ್ತಿ ಇದೆ ಒಂದೇ ಮಾತರ ಬಗ್ಗೆ ಮಾತಾಡ್ತೀನಿ ಯದಾ ಯದಾ ಧರ್ಮ ಅದನ್ನು ಮಾತಾಡ್ತೀನಿ ಕ್ಷಣಕ್ಕೆ ನಿಂತಿದ್ದು ಮಾತಾಡ್ತೀನಿ ಕ್ಷಣಕ್ಕೆ ಯೂನಿವರ್ಸಿಟಿ ಮಾಡಿದ್ದಾರೆ ಬಿಜೆಪಿ ನಾವೆಲ್ಲ ಸೇರಿ ಅದು ಏನೇನಾಗಿದೆ ಬೇರೆ ಬೇರೆ ಮೇಲೆ ಅದನ್ನ ಫಸ್ಟ್ ಚರ್ಚೆ ಮಾಡೋಣ ಈಗೆಲ್ಲ ಚರ್ಚೆ ಮಾಡಕ್ಕೆ ಎಲ್ಲ ಚರ್ಚೆ ಮಾಡೋದ ಜಸ್ಟ್ ಐ ವುಡ್ ಲೈಕ್ ಐ ಡೋಂಟ್ ನನ್ನ ಬಗ್ಗೆ ಅನುಮಾನ ನಾನು ನನ್ನ ಧರ್ಮ ನಾನು ಬಿಡಕಂತಾ ಇದೀನಿ ಓಕೆ ಬಟ್ ಐ ಬಿಲೀವ್ ಇನ್ एवरी ರಿಲಿಜನ್ ಋಷ್ಯಂತ ಬಗ್ಗೆ ನಮಗೆ ಇದೆ ಮುಸ್ಲಿಂಸ್ ಬಗ್ಗೆ ನಮಗೆ ತಾತ್ವಿಕವಾದ ತೌರ ಒಂದು ಭಾವನೆ ಬಗ್ಗೆ ನಮಗೆ ಇದೆ ಚೈನ್ ಫಿಲಾಸಫಿ ಬಗ್ಗೆ ನಮಗೆ ಇದೆ ಅವರವರ ನಂಬಿಕೆ ಧರ್ಮ ಯಾವುದಾದರೂ ತತ್ವ ಒಂದೇ ನಾಮನೂರಾದರೂ ದೈವ ಒಂದೇ ಪೂಜೆ ಯಾವುದಾದರೂ ಭಕ್ತಿ ಒಂದೇ ಕರ್ಮ ಅಲ್ವಾದರೂ ನಿಷ್ಠೆ ಒಂದೇ ದೇವನಪ್ಪ ನಾಮ ಅಲ್ವ ನಂಬಿರೋಲ್ಲ ಸೂರ್ಯನೂ ಒಂದೇ ಚಂದ್ರನೂ ಒಂದೇ ಸೂರ್ಯಗೂ ಜಾತಿ ಇಲ್ಲ ಚಂದ್ರನಗೂ ಜಾತಿ ಇಲ್ಲ ನೀರಿಗೂ ಜಾತಿ ಇಲ್ಲ ಬೆಳಕುಗೂ ಜಾತಿ ಇಲ್ಲ ಇದು ಎಲ್ಲ ಧರ್ಮದಲ್ಲೂ ಕೂಡ ಇವತ್ತಿದೆ ಮೊಹಮ್ಮದ್ ಪೈಕರ್ ಅವರ ಫಿಲಾಸಫಿ ಬಗ್ಗೆ ಅವರ ತತ್ವನಿಧಿ ಬಗ್ಗೆ ಅವರ ದಿವ್ಯಮಾಣಿ ಬಗ್ಗೆ ಬುದ್ಧ ಬಸವಣ್ಣನ ಬಗ್ಗೆ ತತ್ವದ ಬಗ್ಗೆ ಕೂಡ ಎಲ್ಲ ನಾನು ಮನೆಗಳಿಲ್ಲ ಎಲ್ಲ ಬೇಕಾದ್ರೂ ನೂರಾರು ಶ್ಲೋಕಗಳನ್ನ ಎಲ್ಲಾ ಸ್ಲೋಪಿಗಳನ್ನ ವಿತ್ ಇನ್ ಫ್ರಾಕ್ಷನ್ ಆಫ್ ಫ್ಯೂ ಮಿನಿಟ್ ಸೆಂಟ್ ಅಷ್ಟು ಅಧ್ಯಯನ ಮಾಡಬಹುದು ಅದರಿಂದ ನಾನು ತಮ್ಮ ಮುಖಾಂತರ ಎಲ್ಲರೂ ಕೇಳ್ಕೊಳ್ಳೋದಷ್ಟೇ ಯಾರು ಕೂಡ ರಾಜಕಾರಣ ಮಾಡಿ ಕೆಸರಾಟ ಮಾಡಿ ನೀವೇನಾರು ಇದರಲ್ಲಿ ರಾಜಕಾರಣ ಮಾಡಬಹುದು ಐ ನೋ ಎಷ್ಟೆಷ್ಟು ಕಟ್ಟು ಪೇಸ್ಟು ಮಾಡಿ

ಬಟ್ ಐ ಸ್ಟಿಲ್ ಫೀಲ್ ಲೈಟ್ ಯು ಆರ್ ಮೈ ಫ್ರೆಂಡ್ಸ್ ಯು ಆರ್ ಮೈ ಪೆರ್ವಿಷನ್ಸ್ ಯು ಗೈಡ್ ಮಿ ನಮ್ಮ ತಪ್ಪುಗಳಿರೂ ಕೂಡ ಬೇಕಾದಷ್ಟು ಇದ್ದಂತ ಕೆಲಸಗಳು ನೀವು ಮಾಡಿದ್ದೀರಿ ಅದರಿಂದ ಇದನ್ನು ನಾನು ಇಲ್ಲಿಗೆ ತೆರೆಯುವಂತ ಕೆಲಸ ಮಾಡ್ತೀನಿ ಬಂದು ಕೂಡ ನನಗೆ ಹಾವೇ ಕೃಷ್ಣ ಬಾರ್ಗೇವೆ ಸರ್ ರಾಹುಲ್ ಗಾಂಧಿ ಯಾರು ಬಿ ಆರ್ ದಲ್ಲಿ ಏನಾದ್ರು ಕೇಳುದ್ರ ಸರ್ ಈ ವಿಚಾರವಾಗಿ ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ಯಾರೂ ಕೇಳುದ್ರ ಸರ್ ಅದು ನನ್ಗ್ ಯಾರು ಮಾತಾಡ್ರಿ ಎಲ್ರು ಕೂಡ ನನ್ನ ಬಗ್ಗೆ ನಂಬಿಕೆ ಎಲ್ ಹುಟ್ಟಿದೀನಿ ಎಲ್ಸ ಆಗಿದೆ ಅಂತ ಹೇಳ್ತೀವಿ ನಾನು ಯಾರು ಮಾತಾಡ್ರಿ ನನ್ನ ಆಬ್ದಿದ ಪಾರ್ಟಿ ಹೆಂಗೆ ಮ್ಯಾ ಚರ್ಚೆ ಮಾಡಿರ್ಬೋದು ಯಾರಾದ್ರೂ ಕೇಳ್ಬೋದು ತಿಳ್ಕೊಂಡಿರ್ಬೋದು ಅವ್ರೇನು ತಿಳ್ಕೊಳ್ಳೋದಂತ ನಮ್ಮ ಕಾಂಗ್ರೆಸ್ ಪಾರ್ಟಿಲಿ ನಾನು ಲೀಡರ್ಸು ನನ್ನಲ್ಲ ಅಕ್ಕಪಕ್ಕೂ ಏನು ಅಂತ ರಿಸರ್ಚ್ ಪ್ರತಿಪಕ್ಷಗಳಿಗಿಂತ ಸ್ವಪಕ್ಷೀಯಲ್ಲೇ ಅಸಮಾಧಾನ ನಿಮ್ಮ ವಿರುದ್ಧ ಟೀಕೆ ಮೈ ಫ್ರೆಂಡ್ಸ್ ಇದ್ದಾರೆ ಸೀನಿಯರ್ ಲೀಡರ್ಸ್ ಅವರೆಲ್ಲ ಸೀನಿಯರ್ ಲೀಡರ್ಸ್ ಅವರೆಲ್ಲ ಗೈಡ್ ಮಾಡ್ತಾರೆ

ಬಟ್ ಎಲ್ಲ ವಿಚಾರ ತಿಳ ತಿಳ್ಕೊಳ್ಳೇಬೇಕಲ್ಲ ಒಂದು ಪಾರ್ಟಿಗೆ ನೀವು ನೀವು ಯಾವುದೋ ಒಂದು ಟಿವಿ ಕೆಲಸ ಮಾಡ್ತಾ ಇರ್ತೀರ ನಿಮ್ ಕೆಲ ಟಿವಿ ಐಡಿಯಾಲಜಿ ಬೇರೆ ಇದೆ ಎಲ್ಲಿ ಟಿವಿ ಐಡಿಯಾಲಜಿ ಬೇರೆ ಇದೆ ಅದ್ಯಾವುದೋ ಇನ್ನೊಂದು ಬಿಜೆಪಿ ನಾನು ಹಿಂದೆ ಪಾಂಚಿಜನ್ಯ ಅಂತ ಎಸ್ ಎಂ ನಾನು ಎಸ್ ಎಂ ಅಂತ ಒಬ್ಬರು ಲೀಡರ್ ಸೆಂಟ್ರಲ್ ಮಿನಿಸ್ಟರ್ ಹೋಗಿ ಸೋನಿಯಾ ಗಾಂಧಿ ಕಂಪ್ಲೇಂಟ್ ಇಡ್ಬಿಟ್ಟು ಪಾಂಚಜನ್ಯ ಆರ್ ಎಸ್ ಎಸ್ ಪೀಸ್ ಬಿಜೆಪಿ ಸೋನಿಯಾ ನಾನು ಕೇಳಿದ್ರು ಧನಾತ್ಮಿ ಸ್ವಾಂಜಿ ಹೇಳಿ ಕೊನೆಗೆ ಧರ್ಮ ಸ್ಥಾಪನೆಗೆ ಅಧರ್ಮ ನಾಶ ಆಗಿ ಮತ್ತೆ ಧರ್ಮ ಸ್ಥಾಪನೆ ಮಾಡಲಿಕ್ಕೆ ಅಂದ್ರೆ ಆ ಸಂದರ್ಭಕ್ಕೆ ಆ ಸಂದರ್ಭಕ್ಕೆ ಕೃಷ್ಣ ಕೇಳಿ